ಹಲೋ ಗೆಳೆಯರೆ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಗುರು ಪೂರ್ಣಿಮಾ ಗುರು ಪೂರ್ಣಿಮಾದ ಭಾಷಣ ನೋಡ್ತಾ ಇದೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರು ಪೂರ್ಣಿಮಾದ ಭಾಷಣ ನೋಡ್ತಾ ಇದೀವಿ. ಒಂದು ಭಾಷಣದ ಮಾಹಿತಿ ಅಂತ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಒಂದು ಎಂಥ ಒಂದು ಭಾಷಣ ಬೇಕಂದ್ರೆ ಕೌನ್ಸಿಲ್ ಕಾಮೆಂಟ್ ಮಾಡಿ, ಆ ಒಂದು ಭಾಷಣದ ಬಗ್ಗೆ ನಾವು ವಿಡಿಯೋ ತಿಳಿಯಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಪರ್ಫೆಕ್ಟ್ ಆಗಿ ಕಂಠಸ್ಥ ಹಾಕಿ, ಅದಾದ ನಂತರ ಏನ್ ಮಾಡ್ತೀರಾ, ನೀವು ಭಾಷಣ ಮಾಡುವಾಗ ಪಾಯಿಂಟ್ ಏನಾದ್ರು ಬಿಟ್ಬಿಡಿ, ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಆಗ ನಿಮ್ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರ್ಲಿಕ್ಕೆ ಸಾಧ್ಯ. ಓಕೆನಾ? ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೇನೆ. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್ ನೋಡಿ, ನನ್ನ ಹೆಸರು ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ಇಲ್ಲಿ ರಾಜು ಅಂತ ಹೇಳಿ ಉದಾಹರಣೆ ತೆಗೆದುಕೊಂಡಿದ್ದೇನೆ ಅಷ್ಟೇನೆ. ನಿಮ್ಮ ಹೆಸರೇನಿತ್ತು? ನಿಮ್ಮ ಹೆಸರು ರವಿ ಇದ್ರೆ ನನ್ನ ಹೆಸರು ರವಿ, ನನ್ನ ಹೆಸರು ರಾಕೇಶ್ ಅಂತಕ್ಕಂಥದ್ದು ನೀವೇ ಹೇಳ್ತಾ ಹೋಗಿ ಮಕ್ಕಳೇ. ಓಕೆನಾ? ಆ ನಂತರ ಮೂರನೇ ಪಾಯಿಂಟ್ ನೋಡಿ, ಇಂದು ನಾವೆಲ್ಲರೂ ಇಂದು ನಾವೆಲ್ಲರೂ ಗುರು ಪೂರ್ಣಿಮೆಯನ್ನು ಗುರು ಪೂರ್ಣಿಮೆಯನ್ನು ಆಚರಿಸುತ್ತಿದ್ದೇವೆ. ಇಂದು ನಾವೆಲ್ಲರೂ ಗುರು ಪೂರ್ಣಿಮೆಯನ್ನು ಆಚರಿಸುತ್ತಿದ್ದೇವೆ. ಓಕೆ, ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಾಜು. ಇಂದು ನಾವೆಲ್ಲರೂ ಗುರು ಪೂರ್ಣಿಮೆಯನ್ನು ಆಚರಿಸುತ್ತಿದ್ದೇವೆ. ನಾಲ್ಕನೇ ಪಾಯಿಂಟ್ ನೋಡಿ, ಪ್ರಥಮವಾಗಿ ಪ್ರಥಮವಾಗಿ ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು ಶುಭಾಶಯಗಳು. ಓಕೆ, ಆ ನಂತರ ಐದನೇ ಪಾಯಿಂಟ್ ನೋಡಿ, ಹಿಂದೂಗಳ ಹಿಂದೂಗಳ ಬೌದ್ಧರ ಬೌದ್ಧರ ಜೈನರ ಜೈನರ ಮತ್ತು ಮತ್ತು ಕೆಲವು ಜನಾಂಗದವರ ಕೆಲವು ಜನಾಂಗದವರ ಜನಾಂಗದವರ ಪವಿತ್ರ ಹಬ್ಬ ಪವಿತ್ರ ಹಬ್ಬ ಗುರು ಪೂರ್ಣಿಮಾ. ಮತ್ತು ನೋಡಿ, ಹಿಂದೂಗಳ, ಬೌದ್ಧರ, ಜೈನರ ಮತ್ತು ಕೆಲವು ಜನಾಂಗದವರ ಪವಿತ್ರ ಹಬ್ಬ ಗುರು ಪೂರ್ಣಿಮಾ. ಆರನೇ ಪಾಯಿಂಟ್ ನೋಡಿ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಆಷಾಢ ಮಾಸದ ಆಷಾಢ ಮಾಸದ ಆಷಾಢ ಮಾಸದ ಹುಣ್ಣಿಮೆಯ ದಿನದಂದು ಹುಣ್ಣಿಮೆಯ ಹುಣ್ಣಿಮೆಯ ದಿನದಂದು ಹುಣ್ಣಿಮೆಯ ದಿನದಂದು ಇದನ್ನು ಅಥವಾ ಈ ದಿನವನ್ನು ಅಂತಲೂ ಹೇಳ್ಬೋದು. ಈ ದಿನವನ್ನು ಆಚರಿಸಲಾಗುತ್ತದೆ. ಮತ್ತು ನೋಡಿ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಆಷಾಢ ಮಾಸದ ಹುಣ್ಣಿಮೆಯ ದಿನದಂದು ಈ ದಿನವನ್ನು ಆಚರಿಸಲಾಗುತ್ತದೆ. ಏಳನೇ ಪಾಯಿಂಟ್, ಈ ದಿನವನ್ನು ಈ ದಿನವನ್ನು ವ್ಯಾಸ ಪೂರ್ಣಿಮಾ ವ್ಯಾಸ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ ಕರೆಯಲಾಗುತ್ತದೆ ಕರೆಯಲಾಗುತ್ತದೆ. ಈ ದಿನವನ್ನು ವ್ಯಾಸ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಇದು ವೇದವ್ಯಾಸರ ಇದು ವೇದವ್ಯಾಸರ ಜನ್ಮದಿನವನ್ನು ಜನ್ಮದಿನವನ್ನು ಸೂಚಿಸುತ್ತದೆ ಸೂಚಿಸುತ್ತದೆ. ಓಕೆನಾ? ಎಂಟನೇ ಪಾಯಿಂಟ್ ನೋಡಿ, ಇಂದು ಗುರುಗಳಿಗೆ ಗೌರವದ ಗೌರವದ ಆಚರಣೆ ಆಚರಣೆ ಎಂದು ಗುರುತಿಸಲಾಗಿದೆ. ಮತ್ತು ನೋಡಿ, ಇಂದು ಗುರುಗಳಿಗೆ ಗೌರವದ ಆಚರಣೆ ಎಂದು ಗುರುತಿಸಲಾಗಿದೆ. ಒಂಬತ್ತನೇ ಪಾಯಿಂಟ್, ಗುರುವು ನಮಗೆ ಗುರುವು ನಮಗೆ ಗುರುವು ನಮಗೆ ಕಲಿಸುವುದು ಮಾತ್ರವಲ್ಲದೆ ಕಲಿಸುವುದು ಮಾತ್ರವಲ್ಲದೆ ಕಲಿಸುವುದು ಮಾತ್ರವಲ್ಲದೆ ಮಾತ್ರವಲ್ಲದೆ ನಮ್ಮ ಜೀವನವನ್ನು ಮುನ್ನಡೆಸಲು ನಮ್ಮ ಜೀವನವನ್ನು ಮುನ್ನಡೆಸಲು ಮುನ್ನಡೆಸಲು ಸರಿಯಾದ ಮಾರ್ಗವನ್ನು ಸಹ ತೋರುತ್ತಾರೆ ಸರಿಯಾದ ಮಾರ್ಗವನ್ನು ಸಹ ತೋರುತ್ತಾರೆ. ಮತ್ತು ನೋಡಿ, ಗುರುವು ನಮಗೆ ಕಲಿಸುವುದು ಮಾತ್ರವಲ್ಲದೆ ನಮ್ಮ ಜೀವನವನ್ನು ಮುನ್ನಡೆಸಲು ಸರಿಯಾದ ಮಾರ್ಗವನ್ನು ಸಹ ತೋರುತ್ತಾರೆ. ಓಕೆ, ಆನಂತರ ಹತ್ತನೇ ಪಾಯಿಂಟ್ ನೋಡಿ, ಕೊನೆಯ ಪಾಯಿಂಟ್, ಗುರು ಪೂರ್ಣಿಮಾ ದಿನದಂದು ಗುರು ಪೂರ್ಣಿಮಾ ದಿನದಂದು ನನ್ನ ಶಿಕ್ಷಣದ ಶಿಕ್ಷಣದ ನನ್ನ ಜೀವನದ ಪಾಠವನ್ನು ನನ್ನ ಶಿಕ್ಷಣದ ನನ್ನ ಜೀವನದ ಪಾಠವನ್ನು ಕಲಿಸಿದ ಕಲಿಸಿದ ಪ್ರತಿ ಗುರುವಿಗೂ ಪ್ರತಿ ಗುರುಗಳಿಗೆ ಪ್ರತಿ ಗುರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಎಂದು ತಿಳಿಸುತ್ತಾ ಧನ್ಯವಾದಗಳು.
ಎಂದು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ. ಮತ್ತೊಮ್ಮೆ ನೋಡಿ, Guru Purnima ದಿನದಂದು ನನ್ನ ಶಿಕ್ಷಣದ, ನನ್ನ ಜೀವನದ ಪಾಠವನ್ನು ಕಲಿಸಿದ ಪ್ರತಿ ಗುರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಎಂದು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ. ನಮಸ್ಕಾರ. ಹಾಗಾದ್ರೆ ಒಂದು ಭಾಷಣ ಅಂತಕ್ಕಂಥ ಇಷ್ಟು ಆಯ್ತಾ? ಇಷ್ಟು ಆದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಲ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching, bye.